ಈಗ ನಾವು ಈಗ ಈ ಮೆಕ್ಕೆಜೋಳ ಹೊಲಕ್ಕೆ ಸಜೆಷನ್ ಏನು ಕೊಟ್ಟಿವಪ್ಪ ಅಂದರೆ, ಈಗ Novalan plus M M T benzoate ಅಂದರೆ ಈ ನಿಚಿನ ಕಂಪ್ನಿಯವರ ಬುಷಿಡೋ ಅಂತೇಳಿ ಏನು ಬರುತ್ತಲ್ಲ, ಅದು ಒಂದು ಲೀಟ್ರ್ ಮೂರು ಎಕರೆಗೆ ಅಂದರೆ ಒಂದು ಕ್ಯಾನಿ ನಲವತ್ತು ಎಮ್ ಎಲ್ ಪ್ರಮಾಣದಷ್ಟು ನಾವು ಈ ಈ ಮೆಕ್ಕೆಜೋಳ ಸ್ಪ್ರೇ ಮಾಡೋಕ್ಕೆ ಹೇಳಿದ್ದೀವಿ. ಇದು ಆ ಔಷಧಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತೇಳಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೀಕ್ಷಕರ ನಮಸ್ಕಾರ. ನಾವೇ ನೋಡ್ತಿದ್ದೀವಿ ಮೆಕ್ಕೆಜೋಳ ಹೊಲ. ಇದೀಗ ಆಫ್ಟರ್ ವಿಡಿಯೋ ಅಂದರೆ ಬಿಫೋರ್ ವಿಡಿಯೋ ನಿಮಗೊಂದು ತೋರಿಸ್ತೀನಿ. ಅಂದರೆ ಇದಕ್ಕೂ ಮುಂಚೆ ನಾವು ವಿಡಿಯೋ ಮಾಡಿದ್ವಿ, ಈ ಹೊಲದಲ್ಲಿ ಏನೋ ಸೈನಿಕ ಹುಳ, ಲದ್ದಿ ಹುಳ ಅಂತ ಏನು ಕಾಣ್ತೀವಲ್ಲ, ಅದು ಅತಿ ಯಥೇಚ್ಛವಾಗಿ ಬಾಧೆ ಉಂಟು ಮಾಡಿತ್ತು. ಅದಾದಮೇಲೆ ನಾವು ಇದಕ್ಕೆ Novalan plus M M T benzoate ಇರೋಂಥ ಔಷಧಿನ ರೆಕಮೆಂಡ್ ಮಾಡಿದ್ವಿ. ಅದೀಗ ಹೊಡೆದೀಗ ಒಂದು ಆರರಿಂದ ಏಳು ದಿವಸ ಆಗೈತಿ. ನೀವು ನೋಡ್ತಿದ್ದೀರಲ್ಲ, ಇದೀಗ ಹೊಸ ಹೊಸ ಸುಳಿ ಬಂದೈತಿ, ಹುಳ ಸಂಪೂರ್ಣವಾಗಿ ಮುಕ್ತ ಆಗೈತಿ. ಹತ್ರ ಒಂದು ಎಂಬತ್ತು ಪರ್ಸೆಂಟಷ್ಟು ನಮಗೀಗ ಮೆಕ್ಕೆಜೋಳ ರಿಕವರಿ ಆಗೈತಿ. ಈ ಇದ್ರ ಏನು ಹೊಲದ ಮಾಲೀಕರದ್ರ ಅವ್ರ ಬಾಯಿಗೆ ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹತ್ರ ಬರುತ್ತೆ. ನಾ ಈಗ ಹೊಡೆದು ಎಷ್ಟು ಆಯ್ತು ನೀವು?
ಅದೇ ಏಳು ದಿವಸ ಆತು.
ಏಳು ಸಾತ.
ಹ್ಞೂ ಈಗ ಇಂಪ್ರೂವ್ಮೆಂಟು ಚೆನ್ನಾಗೈತಿ.
ಹೆಂಗೆ ಅನ್ಸೈತಣ್ಣ?
ಈ ಹೊಸ ಸುಳೆನೂ ಬಿಟ್ಕೊಳದು, ಹೊಸ ಸುಳೆ ಬರ್ತೈತಿ.
ಹಾಂ ಹಾಂ, ಹೊಸ ಸುಳಿ ಬರ್ತೈತಿ. ಹ್ಞೂ ಹ್ಞೂ
ಜೋಳನೂ ಭಾರಿ ಇದಾಗಿರ್ತದೆ ಹೊಸ ಸುಳೆದು.
ಅಂದರೆ ನಿಮಗೆ ಈ ಜೋಳ ಉಳಿತೈತಿಲ್ಲ ಲೆಕ್ಕ?
ಉಳಿತತ್ ಉಳಿತತ ಇಲ್ಲ ಅನ್ನೋ ಅನ್ಸೋಗಿತ್ತು, ಅಳಿಸಿ ಬಿತ್ತಾನ ಅನ್ನೋ ಒಂದು ಮೂಮೆಂಟಾಗಿತ್ತು. ಆ ಹೊಡೆದ ಒಂದು ಏಳೆಂಟು ದಿವ್ಸಕ್ಕೆ ಒಳ್ಳೆ ಒಂದು ಇಂಪ್ರೂವ್ಮೆಂಟ್, ಹೊಸ ಸುಳೆ ಬಿಟ್ಕೊಂಡು ಈ ಜೋಳನೂ ಚೇಂಜ್ ಆಗ್ಬಿಡ್ತು.
ಹ್ಞೂ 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 ಜೋಳ ಚೆನ್ನಾಗೈತಿ, ಕಲರ್ ಮತ್ತೆ.
ಹ್ಞೂ, ಜೋಳ ಹ್ಞೂ ಕಲ್ಲರ್ನು ಬಾ ಜೋಳ.
ಹ್ಞೂ ಅಂದರೆ ಈ ಕೀಟ ಏನಪ್ಪ ಅಂದರೆ ಸೈನಿಕ ಹುಳ ಅಂತೇಳಿ, ಇದು ಒಂಥರ ನಾವು ಸೈನಿಕರು ಯಾವ ಯಾವ ಥರ ಕೆಲಸ ಮಾಡ್ತಾರೆ ಅಂದರೆ ಈಗ ಯಥೇಚ್ಛವಾಗಿ ದಾಳಿ ಮಾಡ್ತಾರೆ, ಆ ಥರ ಕೆಲಸ, ಆ ಥರ ಹುಳ ಹಾನಿ ಮಾಡ್ತೈತಿ. ಈ ಕೀಟ ಒಂದೇ ಔಷಧಿಗೆ ನಾರ್ಮಲಾಗಿ ಎಮ್ ಎಮ್ ಟಿ ಮೆಂಜೆಟ್ ಏನು ಸ್ಪ್ರೇ ಮಾಡ್ತಾರಲ್ಲ, ಅದು ಕಂಟ್ರೋಲ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಬೇರೆ ಔಷಧಿನ ರೆಕಮೆಂಡ್ ಮಾಡಿದ್ದೆ. ಅದು ಕೆಲಸ ಹೆಂಗೆ ಕೆಲಸ ಮಾಡುತ್ತೆ ಅಂತೇಳಿ ನಿಮಗೆ ಮುಂದಿನ ವಿಡಿಯೋ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ಇದು ಪಾರ್ಟ್ ಟು ವಿಡಿಯೋ. ಈಗ ನೋಡ್ತಾ ಇದ್ದೀರಲ್ಲ, ಇದು ಹೊಸ ಸುಳಿ ಬಂದಿರೋದು. ಇದೀಗ ನಾವು ನೋಡ್ತಿರೋದು ಈಗ ಮೂವತ್ತರಿಂದ ನಲವತ್ತು ದಿವಸದ ಕ್ರಾಪ್ ಐತಿ. ಇದೀಗ ನಾವು ಏನು ಸ್ಪ್ರೇ ಔಷಧಿ ರೆಕಮೆಂಡ್ ಮಾಡಿದ್ದೀರ, ಅದು ಹೊಡೆದು ಈಗ ಒಂದು ಏಳರಿಂದ ಎಂಟು ದಿವಸ ಆಗೈತಿ. ಗಿಡ ಎಲ್ಲ ಚೆನ್ನಾಗಿ ಹಚ್ಚ ಹಸಿರ ಕಾಣ್ತೈತಿ. ಆಮೇಲೆ ಹೊಸ ಸುಳಿನ ಸುಳಿಗರಿನೂ ಬಂದೈತಿ. ಇದೇ ರೀತಿ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ವಿಡಿಯೋನ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.